ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ Kavya chinnu village channel. ನೀವಿನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ ಫ್ರೆಂಡ್ಸ್. ವಿಡಿಯೋ ನೋಡ್ತಾ ಇದ್ದೀರಾ ಫ್ರೆಂಡ್ಸ್, ಬಟ್ ಸಬ್ಸ್ಕ್ರೈಬ್ ಆಗ್ತಿಲ್ಲ, ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಆಗಿ ನಂತರ ವಿಡಿಯೋ ನೋಡಿ ಫ್ರೆಂಡ್ಸ್. ಬನ್ನಿ ವಿಡಿಯೋ ಶುರು ಮಾಡೋಣ. ಇದು ನೀವು ನೋಡ್ತಾ ಇದ್ದೀರಾ ಅಡಿಕೆ ಅಡಿಕೆ ಗಿಡ ನರ್ಸರಿ ಮಾಡೋದು ಸುಲಭ ಸುಲಭ ವಿಧಾನ. ಹೇಗಂತ ಅಂದರೆ ನಮ್ಮ ಕರ್ನಾಟಕದಲ್ಲಿ, ಅದರಲ್ಲೂ ನಮ್ಮ ಪಾವಗಡ ಸೈಡ್ ಅಂದರೆ ಕೊಯ್ಲು ಶುರು ಮಾಡೋದು ಆಗಸ್ಟ್ ತಿಂಗಳಲ್ಲಿ ಶುರು ಮಾಡಿಬಿಟ್ಟು ಜನವರಿಗೆಲ್ಲ ಎಂಡಾಗುತ್ತೆ. ಈ ಅಡಿಕೆ ಶುರು ಅದರಲ್ಲಿ ಯಾವ ಥರ ಅಂತ ಅಂದರೆ ಅಡಿಕೆ ಗೋಟು ನಾವು ಬೆಳೆಸ್ಕೋಬೇಕು ಅಂತ ಅಂದರೆ ಮೊದಲೇ ಒಂದು ಐವತ್ತು ವರ್ಷದ ಮೇಲ್ಪಟ್ಟಿರೋ ಗಿಡಗಳನ್ನ ಮೊದಲೇ ನೋಡ್ಕೊಂಡಿರ್ಬೇಕು. ಯಾವ ಗಿಡ ಇದು ಸಸಿ ಮಾ ಗೋಟು ಮಾಡೋದಕ್ಕೆ, ಸಸಿ ಬೆಳವಣಿಗೆ ಮಾಡಿಸೋದಕ್ಕೆ ಚೆನ್ನಾಗಿರುತ್ತೋ ಆ ಗಿಡದಲ್ಲಿ ನಾವು ಮೊದಲೇ ಫಸ್ಟ್ನೇ ಕೊಯ್ಲು ಎರಡನೇ ಕೊಯ್ಲು ಕಟಾವು ಮಾಡ್ದೇನೆ ಹಾಗೆ ನೋಡಿಕೊಂಡು ಹಂಗೆ ಬಿಡಬೇಕು. ನಂತರ ಮೂರನೇ ಕೊಯ್ಲು ಮೂರನೇ ಕೊಯ್ಲಲ್ಲಿ ಅದನ್ನು ಕಟಾವು ಮಾಡಿಕೊಂಡು ಅದನ್ನು ಒಂದು ಗೋಣಿ ಚೀಲದಲ್ಲಿ ಹಾಕ್ಬಿಟ್ಟು ಎತ್ತಿಟ್ಟು ಗೋಣಿ ಚೀಲದಲ್ಲಿ ಹಾಕ್ಬಿಟ್ಟು ಅದಕ್ಕೆ ಡೈಲಿ ನೀರು ಹಾಕ್ತಾ ಇರ್ಬೇಕಂದ್ರೆ ತ ಎಲ್ಲಾದರೂ ನೆರಳಿರೋ ಜಾಗಕ್ಕೆ ಇಟ್ಬಿಟ್ಟು ಅದಕ್ಕೆ ಡೈಲಿ ನೀರು ಹಾಕ್ತಾ ಇರಬೇಕು. ನೀರು ಹಾಕಿ ನೀರು ಹಾಕಿ ನೀರು ಹಾಕ್ತಾಯಿದ್ರೆ ಅದು ಮೂರು ತಿಂಗಳಿಗೆ ಮೊಳಕೆ ಬರುತ್ತೆ. ಮೊಳಕೆ ಬಂದಿರೋದನ್ನು ಈ ಥರ ನೋಡಿ, ಮೊಳಕೆ ಬಂದಿರೋ ಯಾವ ಥರ ಬಂದಿದೆ ಮೊಳಕೆ, ಇವು ಗಿಡ ಆಗಿದ್ದಾವೆ ಆಲ್ರೆಡಿ, ಒಂದೊಂದು ಎಲೆ ಬಿಟ್ಟು ಬಿಟ್ಕೊಂಡಿದ್ದಾವೆ. ಈ ಥರ ಕವರಲ್ಲಿ ತಂದುಬಿಟ್ಟು ಕವರಲ್ಲಿ ಕವರ್ ಕೆ ಜಿಯಿಂದ ಹಿಡಿದು ಐದು ಕೆ ಜಿ ಕವರ್ವರೆಗೂ ಇರ್ತವೆ. ಅದರಲ್ಲಿ ಈ ಥರ ಒಂದು ಸ್ವಲ್ಪ ಮಣ್ಣು ಹಾಕ್ಬಿಟ್ಟು ನಂತರ ಗಿಡ ಇಟ್ಬಿಟ್ಟು ಅದ್ರ ಮೇಲೆ ಮಣ್ಣು ಹಾಕಿ ಅವನ್ನ ಚೆನ್ನಾಗಿ ಕೂರಬೇಕು. ಆಗ ಚೆನ್ನಾಗಿ ಗಿಡ ಯಾವಾಗ ಚೆನ್ನಾಗಿ ಅದು ಕೂರಿದ್ರೆ ಆ ಗಿಡ ಚೆನ್ನಾಗಿ ಹತ್ಕೊಳ್ಳುತ್ತೆ. ಅವನ್ನ ತಗೊಂಡೋಗಿ ಒಂದು ಕಡೆ ಇಡಬೇಕು. ನೋಡಿ ಹೆಂಗೆ ಕಾಣಿಸ್ತಿದ್ದಾವೆ, ಈ ಥರ ಇವರು ಇಡ್ತಾಯಿದ್ದಾರೆ ನೋಡಿ. ಈ ಥರ ಇಡಬೇಕು ಗಿಡಗಳನ್ನ. ಇವನ್ನ ಇವನ್ನ ತಗೊಂಡೋಗಿ ಒಂದು ಕಡೆ ನೀಟಾಗಿ ಲೈನ್ ಮಾಡಿಕೊಂಡು ಲೈನ್ ಲೈನ್ ಮಾಡಿ ಇಟ್ಟರೆ ನಮಗೆ ನೀರು ಬಿಡೋದಕ್ಕೆ ತುಂಬ ಸುಲಭ ಆಗುತ್ತೆ. ಆ ಥರ ಇಟ್ಬಿಟ್ಟು ಅದಕ್ಕೆ ಮೂರು ದಿನಕ್ಕೂ ನಾಲ್ಕು ದಿನಕ್ಕೂ ನೀರು ಬಿಡ್ತಾಯಿದ್ರೆ ಅದು ಚೆನ್ನಾಗಿ ಬೆಳ್ಕೊಳ್ಳುತ್ತೆ. ಚೆನ್ನಾಗಿ ಎಲ್ಲ ವರ್ಷದಷ್ಟೊತ್ತಿಗೆಲ್ಲ ವರ್ಷದ ಗಿಡಗಳು ಹೆಂಗಿರ್ತಾವಂತ ನಿಮಗೆ ತೋರಿಸ್ತೀನಿ ನಾನು. ನೋಡಿ ಹೆಂಗಿದ್ದಾವೆ ಇದು ಈಗ ಇಟ್ಟಿರೋ ಗಿಡಗಳು. ಈ ಥರ ಎಲ್ಲ ಲೈನಲ್ಲಿ ಜೋಡಿಸ್ಕೊಂಡು ಮೂರು ದಿನಕ್ಕೂ ನಾಲ್ಕು ದಿನಕ್ಕೂ ನೀರು ಬಿಡ್ತಾ ಇರಬೇಕು. ನಾವು ಗೋಣಿ ಚೀಲದಲ್ಲಿ ಹಾಕಿ ಗೋಟ್ ಮಾಡಿಲ್ಲ ಅಂತ ಅಂದರೂ ಮಣ್ಣನ್ನು ಸ್ವಲ್ಪ ಎಲ್ಲ ಚೆನ್ನಾಗಿರೋ ಕೆಂಪು ಮಣ್ಣನ್ನ ಒಂದು ಸ್ವಲ್ಪ ಹಾಕ್ಬಿಟ್ಟು ಅದರಲ್ಲಿ ಗೋಟು ಒಂದೊಂದಾಗಿ ಜೋಡಿಸಿ ನಂತರ ಅದ್ರ ಮೇಲೆ ಮಣ್ಣು ಹಾಕ್ಬಿಟ್ಟು ಡೈಲಿ ನೀರು ಹಾಕ್ತಾಯಿದ್ರೆ ಅದು ಸಹ ಒಂದೊಂದು ಬಿಡಿ ಬಿಡಿಯಾಗಿ ಮೊಳಕೆ ಬರುತ್ತೆ ಮೂರು ತಿಂಗಳಿಗೆ. ನೋಡಿ ನೀವೇನು ನೋಡ್ತಾ ಇದ್ದೀರಾ, ಇದು ವರ್ಷದ ಗಿಡಗಳು ಯಾವ ಥರ ಕಾಣಿಸ್ತಿದೆ ನೋಡಿ. ಇವು ವರ್ಷದ ಗಿಡಗಳು, ವರ್ಷದ ಗಿಡ ಈ ಥರ ಇರ್ತವೆ. ಇದನ್ನು ನಾವು ಮಾರಾಟ ಆದರೂ ಮಾಡ್ಬೋದು, ಇಲ್ಲ ನಮ್ಮಲ್ಲೇ ಇಟ್ಕೋಬೇಕು ಅನ್ನೋದನ್ನು ಮಾಡೋರು ಈ ಥರ ಪ್ರೊಸೆಸನ್ನು ಮಾಡಿದರೆ ಅಡಿಕೆ ಸಸಿನ ಈ ಥರ ಬೆಳೆಸ್ಬೋದು. ನರ್ಸರಿ ಈ ಥರ ಮಾ ಅಂದರೆ ನರ್ಸರಿ ಮಾಡ್ಬೋದು. ಇದು ನೋಡಿ ಹೆಂಗಿದ್ದಾವೆ, ಇದು ವರ್ಷದ ಗಿಡಗಳು. ಇದನ್ನು ಚೆನ್ನಾಗಿ ಈ ಥರ ನಾವು ಬೆಳೆಸ್ತೀವಿ. ನಂತರ ಒಂದು ವರ್ಷದಷ್ಟೊತ್ತಿಗೆ ಹಿಂಗೆ ಬರ್ತವೆ. ಇವನ್ನ ನಾವು ಮಾರಾಟ ಮಾಡೋದ್ರಿಂದ ಮಾರಾಟಕ್ಕೆ ಇಡ್ತೀವಿ. ಮೂವತ್ತೈದರಿಂದ ನಲ್ವತ್ತು ರೂಪಾಯಿ ಇದಕ್ಕೆ ತಗೊಳ್ತಾರೆ ವರ್ಷದ ಗಿಡಗಳನ್ನ. ನೋಡಿ ಹೆಂಗಿದ್ದಾವೆ. ಸ್ವಂತ ನರ್ಸರಿ, ಸ್ವಂತ ತಾವೇ ಗಿಡಗಳು ಇಡ್ತಾರೆ, ತೋಟ ಮಾಡ್ತಾರೆ ಅನ್ನೋ ತೋಟ ಮಾಡಬೇಕು ಅನ್ನೋರಿಗೆ ಇದು ಒಳ್ಳೆಯ ಪ್ರೋಸೆಸ್ ಅಂತಲೇ ಹೇಳ್ಬೋದು. ನೋಡಿ ಯಾವ ಥರ ಇದೆ, ಈ ಥರ ಇರುತ್ತೆ ಫ್ರೆಂಡ್ಸ್ ಒಂದು ವರ್ಷದ ಗಿಡಗಳು ಇವು. ಬನ್ನಿ ಎರಡು ವರ್ಷದ ಗಿಡ ಯಾವ ಥರ ಇದ್ದಾವೆ ಅಂತ ತೋರಿಸ್ತೀನಿ. ನೋಡಿ ಆ ಕಡೆ ಏನಿದ್ದಾವೆ, ಇವು ಎರಡು ವರ್ಷದ ಗಿಡಗಳು. ಇವು ಮೂವತ್ತೈ ನಲ್ವತ್ತರಿಂದ ನಲ್ವತ್ತೈದು ರೂಪಾಯಿಗೆ ನಾವು ಇವನ್ನ ಕೊಡ್ತೀವಿ. ಇದು ಈ ಥರ ಕ ನರ್ಸರಿ ಮಾಡ್ಬೋದು. ನೋಡಿ ಹೆಂಗಿದ್ದಾವೆ ಆ ಕಡೆ. ಇವು ಎರಡು ವರ್ಷದ ಗಿಡಗಳು. ಇವು ಐದು ಕೆ ಜಿ ಕವರ್ಗೆ ಹಾಕಿದರೆ ನಾವು ಮೂರು ವರ್ಷ ನಾಲ್ಕು ವರ್ಷದವರೆಗೂ ಪಾಕೆಟಲ್ಲೇ ಬೆಳೆಸಿ ನರ್ಸರಿನ ಇದು ಮಾಡ್ಕೋಬೋದು. ನಾಟಿ ಮಾಡ್ಕೊಳ್ಳೋದು ಲೇಟಾದರೂ ಸಹ ಇದು ಚೆನ್ನಾಗಿ ಇರುತ್ತೆ. ಐದು ಕೆ ಜಿ ಕವರಲ್ಲಿ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ನೋಡಿ ಫ್ರೆಂಡ್ಸ್ ಹೇಗಿದೆ ವಿಡಿಯೋ. ನಿಮಗೆ ಯೂಸ್ ಅನಿಸಿದರೆ ಒಂದು ಶೇರ್ ಮಾಡಿ, ಲೈಕ್ ಮಾಡಿ ಫ್ರೆಂಡ್ಸ್. Thank you. ನೋಡಿ ಯಾವ ಥರ ಇದ್ದಾವೆ, ಚೆನ್ನಾಗಿದೆಯಾ?